Lok Sabha ಚುನಾವಣೆ ಫಲಿತಾಂಶಕ್ಕೆ ಇನ್ನೂ ಕೆಲವೇ ದಿನ ಬಾಕಿ ಇದೆ. ಈಗಾಗಲೇ ಯಾರಿಗೆ ಎಷ್ಟು ಸ್ಥಾನ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಕೂಡ ಶುರುವಾಗಿದೆ. ರಾಜ್ಯದ 28 ಕ್ಷೇತ್ರಗಳಲ್ಲಿ ಯಾರಿಗೆ ಎಷ್ಟು ಸೀಟು ಬರಬಹುದು ಅನ್ನೋದರ ಬಗ್ಗೆ ಚರ್ಚೆ ನಡೆದಿದೆ. ಇತ್ತ Congress ಹಾಗೂ BJP ಪಕ್ಷಗಳು ಆಂತರಿಕ ಸಮೀಕ್ಷೆಯನ್ನು ನಡೆಸಿವೆ. ಇದರಲ್ಲಿ ಯಾರಿಗೆ ಎಷ್ಟು ಸ್ಥಾನ ಬರಬಹುದು, ಯಾರ ಲೆಕ್ಕ ಎಷ್ಟು ನೋಡೋಣ. Congress ನಡೆಸಿದ ಆಂತರಿಕ ಸಮೀಕ್ಷೆಯ ಪ್ರಕಾರ ರಾಜ್ಯದ 28 ಕ್ಷೇತ್ರಗಳ ಪೈಕಿ Congress ಗೆ ಎಷ್ಟು ಸ್ಥಾನ ಬರಬಹುದು ಅಂತ Congress ಒಂದು ಆಂತರಿಕ ಸಮೀಕ್ಷೆಯನ್ನು ನಡೆಸಿದೆ. ಅದರ ಪ್ರಕಾರ ರಾಜ್ಯದಲ್ಲಿ Congress ಗೆ 14 ಸ್ಥಾನ ಬರುತ್ತೆ, ಉಳಿದ 14 ಸ್ಥಾನಗಳು NDAಗೆ ಬರುತ್ತೆ. ಇದರಲ್ಲಿ ಕೆಲವು ಕ್ಷೇತ್ರಗಳಲ್ಲಿ 50-50% ಚಾನ್ಸಸ್ ಇದೆ ಅನ್ನೋದು Congress ಲೆಕ್ಕ. ಇನ್ನು BJP ಆಂತರಿಕ ಸಮೀಕ್ಷೆ ಲೆಕ್ಕಾಚಾರ ಏನು ಅನ್ನೋದನ್ನ ನೋಡೋಣ. BJP ನಾಯಕರು ಕೂಡ ಬೂತ್ ಮಟ್ಟದ ಸಮೀಕ್ಷೆ ಮಾಡಿ BJP ಹಾಗೂ ಜೆಡಿಎಸ್ಗೆ ಎಷ್ಟು ಸ್ಥಾನ ಬರಬಹುದು ಅಂತ ಲೆಕ್ಕ ಹಾಕಿದ್ದಾರೆ. BJP ನಾಯಕರ ಆಂತರಿಕ ಸಮೀಕ್ಷೆ ಪ್ರಕಾರ BJP ಹಾಗೂ ಜೆಡಿಎಸ್ ಒಕ್ಕೂಟಕ್ಕೆ 17 ಸೀಟ್ ಬರುತ್ತೆ. ಇನ್ನು 5 ಕ್ಷೇತ್ರಗಳಲ್ಲಿ 50-50% ಚಾನ್ಸಸ್ ಇದೆಯಂತೆ. ಇನ್ನು BJP ಯ ಪ್ರಕಾರ ರಾಜ್ಯದಲ್ಲಿ Congress ಗೆ 6 ಸ್ಥಾನಗಳು ಪಕ್ಕ. 5 ಕ್ಷೇತ್ರಗಳು 50-50% ಚಾನ್ಸಸ್ ಇರೋದ್ರಿಂದ Congress ಗೆ ಸೀಟುಗಳು ಇನ್ನೂ ಹೆಚ್ಚಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ರಿಸಲ್ಟ್ ಹೊರಬರುವ ಮೊದಲೇ ಅನೇಕ ಆಂತರಿಕ ಸಮೀಕ್ಷೆಗಳು ಹಾಗೆ ಸಮೀಕ್ಷೆಗಳು, ಬೇರೆ ಬೇರೆ ರೀತಿಯ ಸಮೀಕ್ಷೆಗಳು ಕೂಡ ನಡೀತಾ ಇದೆ. ಇದರಲ್ಲಿ ಕೆಲವೊಂದರಲ್ಲಿ NDAಗೆ ಬಹುಮತ ಅಂತ ಬಂದರೆ, ಇನ್ನು ಕೆಲವುದರಲ್ಲಿ Congress ಅಥವಾ ಇಂಡಿಯಾ ಬಣಕ್ಕೆ ಬಹುಮತ ಅಂತ ಹೇಳಲಾಗ್ತಾ ಇದೆ. ಇನ್ನು Narendra Modi ಅಂತೂ 6 ಹಂತದ ಎಲೆಕ್ಷನ್ ಆದ ನಂತರ BJPಯೇ ಅತಿ ಹೆಚ್ಚಿನ ಮತಗಳು ಅಥವಾ NDA ಗೆದ್ದಾಯಿತು, ಸರಳ ಬಹುಮತ ಬಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ರಿಸಲ್ಟ್ ಬರುವ ಮುಂಚೆಯೇ ಈ ರೀತಿಯ ಪ್ರಿಡಿಕ್ಷನ್ಸ್ ನಡೆಸಿರೋದು ಒಂದು ರೀತಿಯಲ್ಲಿ ಜನರಲ್ಲಿ ಗೊಂದಲವನ್ನು ಮೂಡಿಸಿದೆ. ಇನ್ನು ಸ್ನೇಹಿತರೆ, PrashanthKishor ಆಗಿರಬಹುದು, ಹಾಗೆ ಅಮೆರಿಕದ ಬ್ರೆಮರ್ ಆಗಿರಬಹುದು, ಇವರೆಲ್ಲರೂ ಕೂಡ ಮೋದಿಯೇ ಮತ್ತೆ ಪ್ರಧಾನಿ ಆಗ್ತಾರೆ. 300 ಪ್ಲಸ್, ಕೆಲವರು 300 ಪ್ಲಸ್ ಅಂತ ಹೇಳಿದ್ರೆ ಕೆಲವರು 350 ಪ್ಲಸ್ ಮತಗಳು ಅಥವಾ ಸೀಟ್ಗಳು Narendra Modi ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು Narendra Modi ಈ ಬಾರಿಯ ಅತ್ಯಂತ ಫೇಮಸ್ ಕೋಟ್ ಅಬ್ ಕಿ ಬಾರ್ 400 ಪಾರ್, ಅಂದ್ರೆ ಮೋದಿ ಗೆಲ್ಲೋದು ಖಚಿತ, ಆದರೆ 400 ಸೀಟ್ ಬರುತ್ತಾ ಅಥವಾ 350 ಪ್ಲಸ್ ಸೀಟ್ ಬರುತ್ತಾ ಅನ್ನುವಂತಹ ಒಂದು ಕುತೂಹಲ ಕೂಡ ಜನರಲ್ಲಿ ಇದೆ. ಆದರೆ ಏನಾಗುತ್ತೆ, ಮೋದಿ ಮತ್ತೆ ಪ್ರಧಾನಿ ಆಗ್ತಾರಾ, ಮೋದಿ ಹೇಳಿದಂತೆ ಈ ಬಾರಿ 400 ಸೀಟ್ ಪಡಿತಾರಾ ಅನ್ನುವಂಥದ್ದು ಜೂನ್ 4ರಂದು ಗೊತ್ತಾಗುತ್ತೆ. ಅದಕ್ಕಿನ್ನೇನು ಕೆಲವೇ ದಿನಗಳು ಬಾಕಿ ಇದೆ.